ಹಾಯ್, ಹಲೋ, ನಮಸ್ತೆ friends, welcome to MGM Kannadathis YouTube ಚಾನಲ್ಗೆ. ಇವತ್ತು ನಾವು ಮಾಡೋಕೆ ಹೊರಟಿರೋಂಥರ ಅಡುಗೆ ತರಕಾರಿ ಸಾಗು. ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿದೆ. ಬನ್ನಿ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಬರೋಣ. ನಮಗೆ ಮೊದಲಿಗೆ ಕ್ಯಾರೆಟ್ 2 ತಗೊಳ್ಳಿ, ಗೆಡ್ಡೆ ಕೋಸು 1, ಹುರುಳಿಕಾಯಿ ಸ್ವಲ್ಪ, ಆಲೂಗೆಡ್ಡೆ 4, ಚಪ್ರದವರೆಕಾಯಿ ಸ್ವಲ್ಪ. ನಿಮಗದು ಬೇಕಿದ್ದರೆ ತಗೊಳ್ಳಿ, ಇಲ್ಲ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಅದು ಚಪ್ರದವರೆಕಾಯಿ ಹಾಕಲೇಬೇಕು ಅಂತ ಏನಿಲ್ಲ, ಆಪ್ಷನಲ್ ಕೂಡ. ನೆಕ್ಸ್ಟ್ ನಾವು ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಕಾಯಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಈ ಒಂದು ಇಡಿಯಷ್ಟು ಸಾಕು, ಕಡಲೆ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಂತೆ, ಶುಂಠಿ ಒಂದು ಚೂರು, ಬೆಳ್ಳುಳ್ಳಿ 2 ಗೆಡ್ಡೆ ಸಾಕು, ಚಕ್ಕೆ ಲವಂಗ ಸ್ವಲ್ಪ. ಅದಾದ ನಂತರ ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಈರುಳ್ಳಿ 2, ದಪ್ಪ ಮೆಣಸಿನ್ಕಾಯಿ 1, ಟೊಮೊಟೊ 2, ಹಸಿ ಬಟಾಣಿ ಸ್ವಲ್ಪ. ಬನ್ನಿ ಈಗ ತರಕಾರಿ ಸಾಗು ಮಾಡುವ ವಿಧಾನ ತಿಳ್ಕೊಳ್ಳೋಣ. ತರಕಾರಿನೆಲ್ಲ ಚೆನ್ನಾಗಿ ತೊಳಿರಿ, ಕುಕ್ಕರ್ಗೆ ಹಾಕಿ ಒಂದು 2 ವಿಸಿಲ್ನ ಕೂಗಿಸ್ಕೊಳ್ಳಿ. ಮಸಾಲೆ ಸಾಮಗ್ರಿಗಳನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹದವಾಗಿ ರುಬ್ಕೊಳ್ಳಿ. ಅದಾದ ನಂತರ ಬನ್ನಿ ಈಗ ಹೇಗೆ ಮಾಡೋಣ ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಬಾಣಲಿಗೆ ಒಂದು 3 ಸ್ಪೂನು ಎಣ್ಣೆ ಹಾಕಿ, ಅದಾದ ನಂತರ ಚೆನ್ನಾಗಿ ಕಾಯ್ದ ಮೇಲೆ ಈರುಳ್ಳಿ ಸ್ವಲ್ಪ ಹಾಕಿ, ಈರುಳ್ಳಿ ಚೆನ್ನಾಗಿ ಒಂದು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರಿರಿ.
ಸೊ ಇದು ಗೋಲ್ಡನ್ ಬ್ರೌನ್ ಆಗಬೇಕು ಸ್ವಲ್ಪ.
ನಂತರ ದಪ್ಪ ಮೆಣಸಿನ್ಕಾಯಿನ ಹಾಕಿ, ಅದಾದ ನಂತರ ಬಟಾಣಿ ಸ್ವಲ್ಪ ಹಾಕಿ ಚೆನ್ನಾಗಿ ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಒಂದು ಹದವಾಗಿ ಬಾಡಿಸ್ಕೊಳ್ಳಿ. ನಂತರ ಟೊಮೊಟೊವನ್ನು ಹಾಕಿ, ಟೊಮೊಟೊನೂ ಸಹ ಚೆನ್ನಾಗಿ ಹುರಿಯಿರಿ. ನೆಕ್ಸ್ಟು ಉಪ್ಪನ್ನ ಹಾಕಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಲಿ, ಆಮೇಲೆ ಬೇಕಾದರೆ ಇನ್ನೂ ಹಾಕೊಬೋದು. ಅರಿಶಿನ ಕೂಡ ಹಾಕಿಬಿಟ್ಟು ಅದೇ ರೀತಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಬಾಡಿದ ನಂತರ ನೀವೇನು ಮಾಡ್ತೀರಾ, ರುಬ್ಕೊಂಡಿರ್ತೀರಲ್ಲ ಮಸಾಲೆನ, ಅದನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೀವು ತರಕಾರಿ ಸಾಗುನ ಬರೀ ನಾವು ಪೂರಿಗೆ ಸಹ ಅಂತ ಅಲ್ಲ, ನೀವು ಚಪಾತಿಗೆ ಕೂಡ, ದೋಸೆ, ಅನ್ನಕ್ಕೂ ಕೂಡ ತಿನ್ಬೋದು. ನೆಕ್ಸ್ಟ್ ನೀವು ಬೇಯಿಸ್ಕೊಂಡಿರ್ತೀರಲ್ವಾ ತರಕಾರಿನ, ಅದನ್ನು ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಮ್ಮ ತರಕಾರಿ ಸಾಗು ಕಂಪ್ಲೀಟ್ ಆಗಿದೆ. ಬನ್ನಿ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ರುಚಿ ನೋಡೋಣ. ನೀವು ಇಲ್ಲಿ ಗಮನಿಸಿರ್ಬೋದು, ನಾವು ಯಾವುದೇ ರೀತಿ ಮಸಾಲೆ ಪುಡಿಗಳನ್ನ ಯೂಸ್ ಮಾಡ್ದಲೇ ಮಾಡಿರೋಂತಹ ತರಕಾರಿ ಸಾಗು ಇದು. ನೀವು ಸಹ ಮನೇಲಿ ಮಾಡಿ ರುಚಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ನಮ್ಮ ಹೊಸ ಹೊಸ ವೀಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.